ಈ ಹಿಂದೆ ಹೈದರಾಬಾದ್ ಸನ್ರೈಸರ್ಸ್ ವಿರುದ್ಧ ಹೀನಾಯ ಸೋಲನ್ನ ಕಂಡಿದ್ದ ಲಕ್ನೋ ತಂಡದ ನಾಯಕನನ್ನ ಬಾಯಿಗೆ ಬಂದ ಹಾಗೆ ಪಬ್ಲಿಕ್ನಲ್ಲಿಯೇ ಒಂದ್ ರೀತಿ ಗೇಲಿ ಮಾಡಿದ್ರು ಅಥವಾ ಹೀಯಾಳಿಸಿದ್ರು ಅಂತ ಹೇಳ್ಬಹುದು ಆ ತಂಡದ ಮಾಲೀಕ Sanjiv Goenka ಅವರು. ಇದೀಗ ಅದಕ್ಕೆ ಸೇಡು ತೀರಿಸಿಕೊಳ್ಳುವ ಹಾಗೆಯೋ ಅಥವಾ ತಮ್ಮ ಒಂದು ಸಾಮರ್ಥ್ಯವನ್ನ ತೋರಿಸಿಕೊಳ್ಳುವ ರೀತಿಯಲ್ಲಿ KL Rahul ರವರು ಉತ್ತಮ ಕ್ಯಾಚ್ ಒಂದನ್ನ ಹಿಡಿದಿದ್ದಾರೆ. ಈ ಕ್ಯಾಚ್ ಅನ್ನ ಕಂಡಂತಹ Sanjiv Goenka ಅವರು ಫುಲ್ ಖುಷಿಯಾಗಿದ್ದಲ್ಲದೆ ಎದ್ದು ನಿಂತು ರಾಹುಲ್ಗಾಗಿ ಚಪ್ಪಾಳೆಯನ್ನು ಸಹ ಬಾರಿಸಿದ್ದಾರೆ. ಈ ಹಿಂದೆ ಹೀನಾಯ ಸೋಲನ್ನ ಕಂಡಿದ್ದಂತಹ ಲಕ್ನೋ ತಂಡಕ್ಕೆ ಪಬ್ಲಿಕ್ನಲ್ಲಿಯೇ Sanjiv Goenka ಅವರು ಕ್ಲಾಸ್ ತೆಗೆದುಕೊಂಡಿದ್ರು. ಇನ್ನು KL Rahul ಅವರ ಮುಂದೆ ಅಸಮಾಧಾನ ಹೊರಹಾಕಿದ ವಿಡಿಯೋಗಳು ಸಾಕಷ್ಟು ವೈರಲ್ ಆಗಿದ್ವು. ಸೋಷಿಯಲ್ ಮೀಡಿಯಾದಲ್ಲಿ ಗೋಯಂಕಾ ಅವರನ್ನ ಸಾಮಾಜಿಕ ಜಾಲತಾಣಗಳಲ್ಲಿ ಭಾರಿ ಟ್ರೋಲ್ ಮಾಡಲಾಗ್ತಾ ಇತ್ತು. ಆದ್ರೆ ಇಂದು ದೆಹಲಿ ವಿರುದ್ಧದ ಪಂದ್ಯದಲ್ಲಿ ಕಂಡುಬಂದ ದೃಶ್ಯ ಅಚ್ಚರಿ ಮೂಡಿಸಿದೆ. KL Rahul toss ಗೆದ್ದು ಮೊದಲು ಬೌಲಿಂಗ್ ಮಾಡೋದಕ್ಕೆ ನಿರ್ಧಾರ ಮಾಡ್ತಾರೆ. ಮೊದಲ ಓವರ್ನಲ್ಲಿಯೇ ಮಾರಕ ಬ್ಯಾಟ್ಸ್ಮನ್ ಜೇಕ್ ಫ್ರೇಸರ್ ಅವರ ವಿಕೆಟ್ ಅನ್ನ ಪಡೆಯುವ ಮೂಲಕ ತಂಡಕ್ಕೆ ಉತ್ತಮ ಆರಂಭ ಸಿಗುತ್ತೆ. ಆದ್ರೆ ಇನ್ನೊಂದು ತುದಿಯಲ್ಲಿ ಯುವ ಅಭಿಷೇಕ್ ಪೊರೆಲ್ ಮುನ್ನಡೆ ಸಾಧಿಸಿದ್ರು. ಇನ್ನು ಸ್ಫೋಟಕ ರೀತಿಯಲ್ಲಿ 50 ರನ್ ಬಾರಿಸಿದ್ರು. 58 ರನ್ಗಳಲ್ಲಿ ಬ್ಯಾಟಿಂಗ್ನಲ್ಲಿದ್ದಾಗ ಪೊರೆಲ್ ಶಾಟ್ ಅನ್ನ ಹೊಡೆದ್ರು. ಆಗ ಚೆಂಡು ನೇರವಾಗಿ ರಾಹುಲ್ ಕಡೆಗೆ ಹೋಯಿತು. ಕ್ಯಾಚ್ ಇನ್ನೇನು ಮಿಸ್ ಆಗೋ ರೀತಿಯಲ್ಲಿತ್ತು. ಆದ್ರೆ KL Rahul ಚಾಣಾಕ್ಷತನವನ್ನ ತೋರಿ ಮತ್ತೊಮ್ಮೆ ಈ ಕ್ಯಾಚ್ ಅನ್ನ ಹಿಡಿದುಕೊಂಡ್ರು. ಇನ್ನು ಈ ರೀತಿ ಅದ್ಭುತ ಕ್ಯಾಚ್ ಅನ್ನ ನೋಡಿದಂತಹ Sanjiv Goenka ಅವರು ರಾಹುಲ್ಗಾಗಿ ನಿಂತು ಚಪ್ಪಾಳೆಯನ್ನ ತಟ್ಟಿದ್ರು. ಲಕ್ನೋ ವಿರುದ್ಧ ಡೆಲ್ಲಿಗೆ ಸುಮಾರು 19 ರನ್ಗಳ ಜಯ ಸಿಕ್ಕಿದೆ ಅಂತ ಹೇಳಬಹುದು. ಈ ಮೂಲಕ ಪ್ಲೇ ಆಫ್ ಹಾದಿಯನ್ನ ಮತ್ತಷ್ಟು ಕಠಿಣವಾಗಿಸಿಕೊಂಡಿದ್ದಾರೆ ಲಕ್ನೋದವರು. ಇನ್ನು ಈ ನಿನ್ನೆ ನಡೆದಂತಹ ಪಂದ್ಯದಲ್ಲಿ ಲಕ್ನೋ ತಂಡಕ್ಕೆ ಭಾರಿ ಸೋಲಾಗಿದೆ ಅಂತ ಹೇಳಬಹುದು. ಫೋರೆಲ್ ಹಾಗೂ ಟ್ರಿಸ್ಟನ್ ಪಿಪ್ಚಿಗೆ ಒಲಿದಂತಹ ಜಯ ಇದಾಗಿದೆ ಅಂತ ಹೇಳ್ತಾ ಇದ್ದಾರೆ. 3 ವಿಕೆಟ್ ಕಿತ್ತು ಮಿಂಚಿದಂತಹ ಇಶಾಂತ್ ಶರ್ಮಾರವರಿಗೆ ಹೊಗಳಿಕೆಯ ಸರಮಾಲೆ ಸಿಗ್ತಾ ಇದೆ. ಜೊತೆಗೆ ನಿಕೋಲಸ್ ಪೂರನ್ ಮತ್ತು ಅಭಿಷೇಕ್ ಪೊರೆಲ್ ಹಾಗೂ ಟ್ರಿಸ್ಟನ್ ಸ್ಟಬ್ಸ್ ಆಕರ್ಷಕ 50 ಹಾಗೂ ಇಶಾಂತ್ ಶರ್ಮಾರವರ ಅಬ್ಬರದ ಬೌಲಿಂಗ್ ನೆರವಿನಿಂದಾಗಿ ಲಕ್ನೋ ಸೂಪರ್ ಜೈಂಟ್ಸ್ ವಿರುದ್ಧ ಡೆಲ್ಲಿ ಕ್ಯಾಪಿಟಲ್ಸ್ 19 ರನ್ಗಳ ಜಯವನ್ನ ಸಾಧಿಸಿದೆ. ಪ್ಲೇ ಆಫ್ ಕನಸು ಕಂಡಿದ್ದ ರಾಹುಲ್ ಪಡೆಗೆ ಸೋಲಿನ ಹಾದಿ ಮತ್ತಷ್ಟು ಕಠಿಣವಾಗಿದೆ. ಇಲ್ಲಿ ನಡೆದ IPL T20 cricket ಪಂದ್ಯದಲ್ಲಿ ಮೊದಲು ಬ್ಯಾಟ್ ಮಾಡಿದ ಡೆಲ್ಲಿ 20 ಓವರ್ಗಳಿಗೆ 4 ವಿಕೆಟ್ ನಷ್ಟಕ್ಕೆ 208 ರನ್ ಗಳಿಸಿತು. 209 ರನ್ ಗುರಿ ಬೆನ್ನತ್ತಿದ ಲಕ್ನೋ 20 ಓವರ್ಗೆ 9 ವಿಕೆಟ್ ನಷ್ಟಕ್ಕೆ 189 ರನ್ ಗಳಿಸಿ ಸೋಲನ್ನ ಒಪ್ಪಿಕೊಂಡಿತು.